Rohit sir, ಅಪ್ಪಾಜಿನ ಕಳ್ಕೊಂಡಿರ್ತಕ್ಕಂಥ ದುಃಖ ಇಡೀ ಇಂಡಸ್ಟ್ರಿಗೆ ನಿಜ ಕೂಡ ಎಲ್ಲರೂ ಕೂಡ ಕಣ್ಣೀರಾಗ್ತಿರ್ತಕ್ಕಂಥದ್ದು. ಈ ಸನ್ನಿವೇಶದಲ್ಲಿ ಅಪ್ಪನ ಕಳ್ಕೊಂಡಿರುವಂಥ ದುಃಖ ನಿಮ್ಗೆ ಎಷ್ಟು ಕಾಡ್ತಾ ಇದೆ, ಏನು ಹೇಳ್ತೀರಿ ಈ ಕ್ಷಣ?
ಭಾಳ ದೊಡ್ಡ ಪ್ರಶ್ನೆ ಮೇಡಮ್ ಅದು. ಯಾರಿಗೇ ಆಗಲಿ ತಂದೆ ತಂದೆ ಪ್ರತಿಯೊಬ್ಬ ಇಬ್ಬರು ಮಕ್ಕಳಿಗೂ ಅವರು ತಂದೆನೇ ಹೀರೋ, ಯಾರು ಅಂತಲ್ಲ. ನಾವು ಸತತವಾಗಿ ಏಳು ದಿವಸ ಎಂಟು ದಿವಸ ಸಣ್ಣದೊಂದು ಚೆಸ್ಟ್ ಪೇನು ನಾರ್ಮಲ್ ಕಂಜೆಷನ್ ಅಂತ ಅಂದ್ಬಿಟ್ಟು ನಾವು ಸೇರಿಸಿದ್ವಿ. ಅವ್ರಿಗೂ ಗೊತ್ತಿರಲಿಲ್ಲ ಅನಿವಾರ್ಯತೆ ಅಥವಾ ನಮಗೂ ಅಂದ್ಕೊಂಡಿರಲಿಲ್ಲ, ಮಾಮೂಲಿ ಇರ್ತದೆ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಮಧ್ಯದಲ್ಲಿ ಒಂದು ಸ್ವಲ್ಪ ಭಾಳ ಗಂಭೀರವಾಗಿ ಆಗಿತ್ತು. ಸೊ ಈಗ ಒಂದು ಟೂ ತ್ರೀ ಡೇಸಿಂದ ಚೇತರಿಸ್ಕೊಂಡಿದ್ರು. ಸೊ ಮಲ್ಟಿಪಲ್ ಆಗಿರೋದ್ರಿಂದ ಸೊ ಅನಿವಾರ್ಯತೆ ಇವತ್ತು ಬೆಳಗ್ಗೆ ಒಂಬತ್ತುವರೆಗೆ.
ಸರ್, ತುಂಬ ಜನ ಗೆಸ್ಟ್ಗಳನ್ನ ಮಾತಾಡಿಸ್ತಾ ಇದ್ದಾಗ ಹೇಳ್ತಕ್ಕಂಥದ್ದು ಒಂದೇ ಮಾತು, ಅಂದರೆ ಕಲಾವಿದರು ಏಜ್ ಆದಂಥ ಸಂದರ್ಭದಲ್ಲಿ ತುಂಬ ಜನರು ಮನೇಲಿ ಸರಿಯಾಗಿ ನೋಡ್ಕೊಳ್ಳಲ್ಲ ಅಂತ. ಆದರೆ ಪುಟ್ಟ ಮಗು ಥರ ಟ್ರೀಟ್ ಮಾಡ್ತಾಯಿದ್ರು, ಪುಟ್ಟ ಮಗು ಥರ ಸರಿಗಮಪ ವಿಜಿನ ಸರಿಗಮ ವಿಜಿನ ನೋಡ್ಕೊಂಡ್ರು ಅವ್ರ ಮಕ್ಕಳು ಅಂತ ನಿಮ್ಮನ್ನೆಲ್ಲರನ್ನೂ ಕೂಡ ತುಂಬ ಪ್ರೌಡ್ ಫೀಲ್ ಆಗಿ ಮಾತಾಡ್ತಾಯಿದ್ರು ಕೆಲ ಸೆಲೆಬ್ರಿಟಿಗಳು. ಏನು ಹೇಳ್ತೀರಿ ಸರ್?
ಏನೋ ನಮ್ಮ ತಂದೆ ಅಲ್ವಾ ಮೇಡಮ್, ನಮ್ಮನ್ನೆಲ್ಲ ಕಷ್ಟಪಟ್ಟು ಸಾಕಿ ಬೀದಿ ಬೀದಿಲಿ ನಾಟಕ ಆಡಿ ಎಲ್ಲ ಒಳ್ಳೆ ಎಜುಕೇಷನ್ ಕೊಟ್ಟಿದ್ದಾರೆ.
ಎಲ್ಲಿ ಅಂತ್ಯ ಸಂಸ್ಕಾರ ಸರ್, ಯಾವಾಗ? ಏನು?
ಅದೇ ಇವತ್ತು ಮನೇಲಿ ಇರ್ತೀವಿ. ಸೊ ನಾಳೆ ten to eleven thirty Ravindra Kalakshetra, ಅದಾದಮೇಲೆ ಚಾಮರಾಜಪೇಟೆ.
ಅವ್ರು ಏನಾದರೂ ಆಸೆ ಇತ್ತ ಸರ್, ಅವ್ರು ಕೊನೆಯದಾಗಿ ಏನಾದರೂ ಮಾಡಬೇಕು ಏನಾದರೂ?
ಅದೆಲ್ಲ ಏನು ಅಲ್ಲಿವರೆಗೂ ಏನು ಇಟ್ಕೊಂಡಿಲ್ಲ. ಅವ್ರು ಯಾರೇ ಅವ್ರು ಅವ್ರು ಯಾವ ರೀತಿ ಹೇಳಿದ್ದಾರೆ, ಸೊ ನಾವು ಅವರು ಒಂದು ಮಾತು ಕೊನೆಗಾಲದಲ್ಲಿ ಮಾತಾಡ್ತಕ್ಕಂಥದ್ದು ಅವ್ರಿಗೆ ಏನು ಬೇಕು ಎಲ್ಲ ರೀತಿಲಿ ನಾವು ನೋಡ್ಕೊಂಡಿದ್ದೀವಿ ಸರ್. ನನ್ನ ಕೈಯಲ್ಲಿ ಒಬ್ಬ ಮಗನಾಗಿ ನಾವಿಬ್ಬರು, ನಾನು ನನ್ನ ತಮ್ಮ ಇಬ್ಬರು, ಅವರು ಪ್ಲಸ್ ನಮ್ಮ ಇಡೀ ಕುಟುಂಬದವರು, ನಮ್ಮ ಮಾವಂದರು, ನಮ್ಮ ವೇಣುಗೋಪಾಲ್ ಅವರು, ನಮ್ಮ ಅತ್ತೆದಿರು, ಇಡೀ ಕುಟುಂಬದವರು ಅವ್ರಿಗೆ ಎಲ್ಲ ರೀತಿಲಿ, because he is a very lovely person, very jovial. ಇವತ್ತವರೆಗೂ ಒಬ್ಬ ತಂದೆಯಾಗಿ ಹೊಡೆಯೋದಲ್ಲ, ಬೈಯೋದು ಕೂಡ ಇಲ್ಲ. ನಾವು ಫೇಲ್ ಆದರೂ ಕೂಡ ನೆಕ್ಸ್ಟ್ ಟೈಮ್ ಮಾಡೋದು. Is a big motivator in my life.
ಲಾಸ್ಟಿಗೆ ಯಾರ ಜೊತೆ ಮಾತಾಡಿದ್ದು ಸರ್ ಹಾಸ್ಪಿಟ್ಲಲ್ಲಿ? ನಿಮ್ಗೆ ಏನಾದರೂ ಪರ್ಟಿಕ್ಯುಲರ್ ಆಗಿ ಯಾವುದಾದ್ರೂ ಮಾತನ್ನ ಆ- ಆ- ಆ ಥರ?
ಅವ್ರಿಗೆ ನಾ ನಾನೇ ದೊಡ್ಡ ಮಗ, ಕುಟುಂಬ ಚೆನ್ನಾಗಿ ಇರೋದಿಬ್ಬರು ಮಕ್ಕಳು.
Thank you sir.
Thank you so much.